ಹಲೋ ಎವ್ರಿವನ್, 29ನೇ ಪ್ರಶ್ನೆಯನ್ನ ನೋಡೋಣ. ಒಂದು ಚಿತ್ರವನ್ನ ಕೊಟ್ಟು ಮೇಲಿನ ಚಿತ್ರಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಒಂದು ಮಾಧ್ಯಮದಿಂದ, ಎ ಮಾಧ್ಯಮದಿಂದ ಬೆಳಕಿನ ಕಿರಣ ಹೀಗೆ ಪತನ ಕಿರಣ ಇಲ್ಲಿ ಬಿದ್ದು ಇಲ್ಲಿಂದ ಹೀಗೆ ಚಲಿಸಿ ಬಿ ಮಾಧ್ಯಮವನ್ನ ಪ್ರವೇಶಿಸಿದ ನಂತರ ಅದು ಅಲ್ಲಿಂದ ಹೊರಗಡೆ ಬರ್ತಾ ಇದೆ, ನಿರ್ಗಮಿತ ಕಿರಣ ಆಗ್ತಾ ಇದೆ. ಆದ್ರೆ ನಾವಿಲ್ಲಿ ನೋಡಿದಾಗ ಈ ಕಿರಣ ಹೀಗೆ ಬಂದಿರೋದು ಇಲ್ಲಿ ಲಂಬದಿಂದ ಅದು ಬಾಗುವಿಕೆಯನ್ನ ಹೊಂದಿದೆ. ಈ ಕಿರಣ ನೇರವಾಗಿ ಬಂದಿದ್ರೆ ಹೀಗ್ ಬರ್ಬೇಕಿತ್ತು, ಆದ್ರೆ ಲಂಬದಿಂದ ಬಾಗುವಿಕೆಯನ್ನ ಹೊಂದುತ್ತಾ ಇದೆ ಅಂದ್ರೆ ಅರ್ಥ ಏನು? ಎ ಮಾಧ್ಯಮಕ್ಕಿಂತ ಬಿ ಮಾಧ್ಯಮ ಏನಾಗಿದೆ? ವಿರಳ ಮಾಧ್ಯಮ ಅನ್ನೋದು ನಮ್ಗೆ ಗೊತ್ತಾಗ್ತಾ ಇದೆ. ವಿರಳ ಮಾಧ್ಯಮದಲ್ಲಿ ಬೆಳಕಿನ ಕಿರಣದ ವೇಗ ಹೆಚ್ಚಾಗ್ತಾ ಇರತ್ತೆ. ಹಾಗಾಗಿ ಕಿರಣದ ವೇಗ ಹೆಚ್ಚಾದಾಗ ಅದು ಲಂಬದಿಂದ ಬಾಗುವಿಕೆಯನ್ನ ತೋರ್ಸುತ್ತೆ. ಸೊ ನಾವಿಲ್ಲಿ ಸರಿಯಾದಂತಹ ಆಯ್ಕೆ ಯಾವುದು ಅಂತ ನೋಡಬಹುದು. ಬಿ ಮಾಧ್ಯಮದಲ್ಲಿ ಬೆಳಕಿನ ವೇಗ ಹೆಚ್ಚು ಅನ್ನೋದು ಸರಿಯಾದಂತಹ ಆಯ್ಕೆಯಾಗಿದೆ.